ಶ್ರೀ ಬಸವ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ಬಸವ ಯೋಗ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೃಷ್ಟಿ. ಯೋಗ ಅಂದ ಕೂಡಲೇ ಎಲ್ಲರೂ ಅಂದ್ಕೊಳ್ಳೋದು ವಿಚಿತ್ರವಾಗಿ ಆಸನಗಳನ್ನ ಮಾಡೋದು, ಬೇರೆ ಬೇರೆ ಪೋಸ್ಚರ್ಸಲ್ಲಿ ನಿಂತ್ಕೊಳ್ಳೋದು ಅಂತ. ಆದರೆ ಯೋಗ ಬರೀ ಆಸನಗಳು ಮಾತ್ರ ಅಲ್ಲ. ಯೋಗ ಅನ್ನೋದು ಒಂದು ಸಂಸ್ಕೃತ ಪದ ಯುಜ್ ಅನ್ನೋ ಪದದಿಂದ ಬಂದಿದೆ. ಯುಜ್ ಅಂತ ಹೇಳಿದ್ರೆ ಒಂದಾಗೋದು, ಸೇರೋದು ಅಂತ ಅರ್ಥ. ಯೋಗದ ಮೂಲ ಉದ್ದೇಶ ಅಂದರೆ ನಮ್ಮ ಆತ್ಮ, ಅಂದರೆ ನಮ್ಮ ಜೀವಾತ್ಮನ ದೇವರು ಪರಮಾತ್ಮನೊಂದಿಗೆ ಒಂದ್ ಮಾಡೋದು ಅಂತ ಅರ್ಥ. ಈ ಒಂದ್ ಮಾಡೋ ಪ್ರಾಸೆಸ್ಸಲ್ಲಿ ಹಲವಾರು ಮಾರ್ಗಗಳಿದೆ. ಅದು ಯಾವ್ದ್ಯಾವ್ದು ಅಂತ ಅಂದರೆ ಭಕ್ತಿ ಯೋಗ ಇರ್ಬೋದು, ಜ್ಞಾನ ಯೋಗ ಇರ್ಬೋದು, ಕುಂಡಲಿನಿ ಯೋಗ ಇರ್ಬೋದು, ಹೀಗೆ ಹಲವಾರು ಮಾರ್ಗಗಳಿದೆ. ಅದರಲ್ಲಿ ಎಲ್ಲದಕ್ಕಿಂತ ಸುಲಭವಾಗಿ ಎಲ್ಲರೂ ಈಸಿಯಾಗಿ ಮಾಡೋ ಅಂಥ ಒಂದು ಯೋಗ ಬಂದು ಅಷ್ಟಾಂಗ ಯೋಗ. ಇದು ರಾಜಯೋಗದಲ್ಲಿ ಬರುತ್ತೆ. ಈ ಅಷ್ಟಾಂಗ ಯೋಗ ಒಂದು ರೀತಿ ಹಂತಗಳಿದ್ದ ಹಾಗೆ, ಮೆಟ್ಲಿದ್ದ ಹಾಗೆ. ನಾವು ಒಂದೊಂದೇ ಹಂತನ ದಾಟ್ತಾ ಹೋದಾಗೆ ನಾವು ದೇವರೊಂದಿಗೆ ಹತ್ರ ಆಗ್ತಾ ಹೋಗ್ತೀವಿ. ಈ ಅಷ್ಟಾಂಗ ಯೋಗ ಯಾವ್ದ್ಯಾವ್ದು ಅಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ. ಆಸನ ಮತ್ತು ಪ್ರಾಣಾಯಾಮ ಅಭ್ಯಾಸದಿಂದ ನಮ್ಮ ದೇಹದಲ್ಲಿ ಕಾಯಿಲೆಯಿಂದ ದೂರಗೊಳಿಸ್ಬೋದು ಮತ್ತು ನಮ್ಮ ಆತ್ಮಕ್ಕೆ ಶಾಂತಿ ಕೊಡುತ್ತೆ. ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋಕ್ತಂ ಪ್ರವರಂ ಮುನೀನಾಂ ಪತಂಜಲಿ ಪ್ರಾಂಜಲಿರಾನತೋಸ್ಮಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಬಸವ ಯೋಗ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೃಷ್ಟಿ. ಇಂದಿನ ಕಾರ್ಯಕ್ರಮದಲ್ಲಿ ಯೋಗದ ಹಲವು ವಿವಿಧ ಹಂತಗಳನ್ನ ತಿಳಿದುಕೊಳ್ಳೋಣ ಮತ್ತು ಯೋಗ ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇವಾಗ ನಾವು ಮಾಡ್ತಾ ಇರೋದು ರಾಜಯೋಗ. ಈ ರಾಜಯೋಗದಲ್ಲಿ ಅಷ್ಟಾಂಗ ಯೋಗ ಅಂತ ಇದೆ. ಅಷ್ಟಾಂಗ ಯೋಗ ಅಂದರೆ 8 ಹಂತಗಳು ಅಥವಾ 8 ಪಾದಗಳಿದೆ. ಈ ಒಂದೊಂದು ಪಾದನೂ ಮನುಷ್ಯನನ್ನು ದೇವರ ಹತ್ರಕ್ಕೆ ತಗೊಂಡು ಹೋಗೋದಕ್ಕೆ ಇರುವಂಥ ಮೆಟ್ಲುಗಳು. ಯೋಗದ ಮೂಲ ಉದ್ದೇಶನೇ ದೇವರೊಂದಿಗೆ ನಾವು ಒಂದಾಗಬೇಕು ಅಂತ ಅಂದ್ಬಿಟ್ಟು. ಹಾಗಾಗಿ ಅಷ್ಟಾಂಗ ಯೋಗನ ಪತಂಜಲಿ ಮಹಾಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಈ 8 ಪಾದಗಳು ಯಾವುದು ಅಂತ ಅಂದ್ಬಿಟ್ಟು ತಿಳಿದುಕೊಳ್ಳೋಣ.
ಇವುಗಳು ಯಾವುದು ಅಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ. ಮೊದಲನೇದಾಗಿ ಇವತ್ತಿನ ಸಂಚಿಕೆಯಲ್ಲಿ ಯಮ ಮತ್ತು ನಿಯಮದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಯಮ. ಯಮದಲ್ಲಿ 5 ಹಂತಗಳಿದೆ. ಅದ್ಯಾವುದು ಅಂತ ಅಂದರೆ ಅಹಿಂಸಾ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ ಮತ್ತು ಅಪರಿಗ್ರಹಸ್ತ. ಅಹಿಂಸಾ ಅಂತ ಅಂದರೆ ಬೇರೆಯವ್ರಿಗೆ ಹಿಂಸೆಯನ್ನು ಕೊಡಬಾರ್ದು. ಮನುಷ್ಯರೇ ಇರಲಿ, ಯಾವುದೇ ಜೀವಿ ಇರಲಿ, ಅದಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆಯನ್ನು, ನೋವನ್ನು ಉಂಟು ಮಾಡಬಾರ್ದು ಅಂತ ಅರ್ಥ. ಇದರಲ್ಲಿ ಈವನ್ ಪ್ರಾಣಿನ ಸಾಯಿಸಿ ಅದ್ರದ್ದು ಮಾಂಸನ ಸೇವಿಸಬಾರ್ದು ಅಂತ ಕೂಡ ಇದೆ. ಎರಡನೇದಾಗಿ ಸತ್ಯ. ಇನ್ನೊಬ್ಬರಿಗೆ ಸುಳ್ಳನ್ನು ಹೇಳಬಾರ್ದು, ಆದಷ್ಟು ಸತ್ಯನ ಹೇಳೋದಕ್ಕೆ ಪ್ರಯತ್ನ ಪಡಬೇಕು. ಇನ್ನೊಬ್ಬರಿಗೆ ಯಾವುದೇ ಕಾರಣದಲ್ಲಿ ಯಾವುದೇ ರೀತಿಯಲ್ಲಿ ದುಃಖನ ಉಂಟು ಮಾಡಬಾರ್ದು ಅಂತ ಅರ್ಥ. ಮೂರನೇದಾಗಿ ಆಸ್ತೇಯ. ಆಸ್ತೇಯ ಅಂತಂದರೆ ಇನ್ನೊಬ್ಬರ ವಸ್ತುಗಳ ಮೇಲೆ ಆಸೆಯನ್ನು ಪಡಬಾರ್ದು ಮತ್ತು ಅದನ್ನು ನಾವು ಕದಿಬಾರ್ದು. ಇದೇನೇ ಮೂರನೆಯ ಹಂತದ ವಿಚಾರ. ನಾಲ್ಕನೆಯದಾಗಿ ಬ್ರಹ್ಮಚರ್ಯ. ಬ್ರಹ್ಮಚರ್ಯ ಅಂದಿದ ಕೂಡಲೇ ಮದುವೆ ಆಗಬಾರ್ದು, ಎಲ್ಲನೂ ಬಿಟ್ಟು ಸನ್ಯಾಸಿಯಾಗಿ ಹೋಗಬೇಕು ಅಂತ ಅರ್ಥ ಅಲ್ಲ. ಪರಸ್ತ್ರೀ ಅಥವಾ ಪರಪುರುಷರ ಮೇಲೆ ವ್ಯಾಮೋಹವನ್ನು ಪಡೆಬಾರ್ದು ಅಂತ ಅರ್ಥ. ಐದನೇದಾಗಿ ಬರೋದು ಅಪರಿಗ್ರಹ. ಅಪರಿಗ್ರಹ ಅಂತಂದರೆ ಈ ಲೌಕಿಕ ಜಗತ್ತಿನಲ್ಲಿ ಇನ್ನೊಂದು ವಸ್ತುಗಳ ಮೇಲೆ ಆಸೆ ತುಂಬಾ ಪಡ್ತೀವಿ. ಈ ಆಸೆಯನ್ನು, ವ್ಯಾಮೋಹವನ್ನು ಬಿಡಬೇಕು ಅನ್ನೋದು ಈ ಐದನೇ ಪಾದದ ಅರ್ಥ. ಇದೈದೂ ಯಮಗಳಾಯಿತು. ನೆಕ್ಸ್ಟ್ ಬಂದು ನಿಯಮ. ನಿಯಮದಲ್ಲಿ ಐದಿದೆ. ಮತ್ತೆ ಆ 5 ನಿಯಮಗಳು ಯಾವುದು ಅಂತ ಅಂದರೆ ಶೌಚ, ಸಂತೋಷ, ತಪ, ಸ್ವಾಧ್ಯಾಯ, ಈಶ್ವರ ಪ್ರಾಣಿಧಾನಿ. ಮೊದಲನೇದಾಗಿ ಶೌಚ. ಶೌಚ ಅಂತಂದರೆ ಬಾಹಿರಕವಾಗಿ ಶರೀರವನ್ನು ಸ್ವಚ್ಛತೆಗೊಳಿಸ್ಕೊಳ್ಳೋದು ಒಂದೇ ಅಲ್ಲ, ಅದು ಇಂಪಾರ್ಟೆಂಟ್. ಅದ್ರ ಜೊತೆಗೆ ಅಂತರಂಗ ಮತ್ತು ಮಾನಸಿಕವಾಗಿಯೂ ಸ್ವಚ್ಛತೆಯನ್ನು ಕಾಪಾಡೋದು. ನಮ್ಮ ಮನಸ್ಸು ಅಥವಾ ನಮ್ಮ ಯೋಚನೆಗಳು ಶುದ್ಧವಾಗಿ ಪರಿಶುದ್ಧವಾಗಿರಬೇಕು ಅನ್ನೋದು ಇದು ಶೌಚ. ಎರಡನೇದು ಸಂತೋಷ. ಸಂತೋಷ ನಾವು ಕೂಡ ಸಂತೋಷವಾಗಿರಬೇಕು, ನಮ್ಮ ಸುತ್ತಲಿರೋರು ಕೂಡ ಸಂತೋಷದಿಂದ ಇರಬೇಕು. ಈ ಸಂತೋಷ ಅನ್ನೋದು ಬರೀ ಒಂದು ವಸ್ತು ಸಿಕ್ಕಿದ್ರೆ ಅಥವಾ ಏನೋ ಒಂದು ನೋಡಿದ್ರೆ ಟೆಂಪರರಿ ಸುಖ ಅಂತ ಅಲ್ಲ, ಪರ್ಮನೆಂಟ್ ಸುಖದ ಥರ ಒಂದು ರೀತಿ. ಅದು ನಾವು ಹೆಚ್ಚೆಚ್ಚು ನಮ್ಮನ್ನು ನಾವು ಅರ್ಥಕೊಂಡಾಗ ಈ ಸುಖ ನಮಗೆ ದೊರೆಯುತ್ತೆ. ಮೂರನೇದು ಬಂದ್ಬಿಟ್ಟು ತಪ. ತಪ ಅಂದರೆ ತಪಸ್ ಮಾಡೋದು, ಮೆಡಿಟೇಷನ್ ಅಲ್ಲ. ತಪಸ್ ಅನ್ನೋದು ನಮ್ಮ ಮನಸ್ಸಿನಲ್ಲಿರೋ ಒಂದು ಬರ್ನಿಂಗ್ ಡಿಸೈರ್ ಥರ, ನಮ್ಮ ಮನಸ್ಸಿನಲ್ಲಿರೋ ಒಂದು ಜ್ವಾಲೆ. ಅದು ನಾವು ದೇವರನ್ನ ಕಾಣಬೇಕು, ದೇವರಲ್ಲಿ ಒಂದಾಗಬೇಕು ಅಂತ ಅನ್ನೋ ಬಹಳ ಬಲಿಷ್ಠವಾದ ಒಂದು ಆಸೆ, ಅದನ್ನು ತಪ ಅಂತ ಕರಿತೀವಿ. ನಾಲ್ಕನೇದು ಬಂದು ಸ್ವಾಧ್ಯಾಯ. ಸ್ವಾಧ್ಯಾಯ ಅಂದರೆ ನಮ್ಮನ್ನು ನಾವು ಅರ್ಥಕೊಳ್ಳೋದು, ನಮ್ಮನ್ನು ನಾವು ಓದೋದು ಅಂತ ಅಂದ್ಬಿಟ್ಟು. ಐದನೇದು ಕೊನೆಯದಾಗಿ ಈಶ್ವರ ಪ್ರಾಣಿದಾನಿ, ನಮ್ಮನ್ನು ನಾವು ಸಂಪೂರ್ಣವಾಗಿ ದೇವರಲ್ಲಿ ಸಮರ್ಪಿಸಿಕೊಳ್ಳೋದು. ನಮ್ಮ ಕಷ್ಟ ಸುಖ ಎಲ್ಲನೂ ದೇವರ ಒಂದು ಭಾಗವಾಗಿ ಮಾಡಿ ಅವ್ರು ದೇವ್ರು ಕೊಡೋದೇನೇ ನಾವು ಸ್ವೀಕರಿಸಬೇಕು ಅಂತ ಅಂದ್ಕೊಳ್ಳೋದು ಐದನೇದು ಈಶ್ವರ ಪ್ರಾಣಿದಾನ. ಇದೆರಡು ಯಮ ಮತ್ತು ನಿಯಮ. ಈಗ ಮೊದಲನೇ ಹಂತದ ಬಗ್ಗೆ ತಿಳ್ಕೊಂಡಿದ್ರೆ ಅಷ್ಟಾಂಗ ಯೋಗದ್ದು. ಮುಂದೆ ಯೋಗಾಸನಗಳನ್ನ ಅಭ್ಯಾಸ ಮಾಡೋಣ. ಯಾವಾಗ್ಲೂ ಯೋಗಾಸನನ ಅಭ್ಯಾಸ ಮಾಡೋದಕ್ಕೆ ಮುಂಚೆ ಶಿಥಿಲಕರಣ ವ್ಯಾಯಾಮ ಅಂದರೆ ಲೂಸ್ನಿಂಗ್ ಎಕ್ಸಸೈಸ್ನ ಮಾಡಬೇಕು. ಪ್ರತಿದಿನ ಯೋಗನ ಶುರು ಮಾಡೋದಕ್ಕೆ ಮುಂಚೆ ಈ ಶಿಥಿಲಕರಣ ವ್ಯಾಯಾಮನ ಮಾಡಿ ನಂತರ ಆಸನಗಳನ್ನ ಅಭ್ಯಾಸ ಮಾಡಿ. ಈಗ ಶಿಥಿಲಕರಣ ವ್ಯಾಯಾಮನ ಅಭ್ಯಾಸ ಮಾಡೋಣ. ಸೊ ಮೊದಲನೇದಾಗಿ ನಾನು ನೆಕ್ ಮೂಮೆಂಟ್ಸ್, ಕತ್ತಿನ ಭಾಗದ ವ್ಯಾಯಾಮನ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಇದರಲ್ಲಿ 4 ಇದೆ. ಮೊದಲನೇದು ಮೇಲಕ್ಕೆ ಮತ್ತು ಕೆಳಕ್ಕೆ ತಗೊಂಡು ಹೋಗೋದು. ಕತ್ತನ್ನ ಫಸ್ಟು ನೇರವಾಗಿಟ್ಟಿದ್ದು, ಉಸಿರನ್ನ ತಗೊಳ್ತಾ ಕತ್ತನ್ನ ಹಿಂದಕ್ಕೆ ತಗೊಂಡು ಹೋಗ್ಬೇಕು, ಉಸಿರನ್ನ ಬಿಡ್ತಾ ಕೆಳಗೆ. ಈ ಅಭ್ಯಾಸನ ಮಾಡುವಾಗ ನಿಮ್ಮ ಕೈಲಿ ಕಣ್ಮುಚ್ಚಕ್ಕಾಗುತ್ತೆ ಅಂದರೆ ಕಣ್ಮುಚ್ಬೋದು, ಇಲ್ಲ ತಲೆ ಸುತ್ತ ಬರುತ್ತೆ ಅಂತಂದರೆ ಕಣ್ಬಿಟ್ಟು ಕೂಡ ಮಾಡ್ಬೋದು. ಮತ್ತು ಕಾಲನ್ನ ಒಟ್ಟಿಗೆ ಇಟ್ಟು ಅಥವಾ ಬಾಡಿ ಬೇರೆ ಬೇರೆ ಭಾಗಗಳು ಹೇಗಿದ್ರೂ ತೊಂದರೆ ಇಲ್ಲ, ಆದಷ್ಟು ನೇರವಾಗಿರಬೇಕು. ಮತ್ತು ಕಾಲು ಒಟ್ಟಿಗೆ ಇಟ್ಟು ಮಾಡೋದಾದರೆ ಒಟ್ಟಿಗೆ ಇಟ್ಟು ಮಾಡ್ಬೋದು, ಇಲ್ಲ ಬ್ಯಾಲೆನ್ಸ್ ಸಿಗೋದಿಲ್ಲ ಕಣ್ಮುಚ್ಚಿ ಮಾಡೋದಕ್ಕೆ ಅಂತಂದರೆ ಕಾಲನ್ನ ಸ್ವಲ್ಪ ಅಗಲಿಸಿ ಅಭ್ಯಾಸನ ಮಾಡ್ಬೋದು. ಈಗ ಮತ್ತೊಂದು ಸಲ ಅಭ್ಯಾಸ ಮಾಡೋಣ. ಕತ್ತನ್ನ ಉಸಿರನ್ನ ತಗೊಳ್ತಾ ಹಿಂದಕ್ಕೆ ತಗೊಂಡು ಹೋಗಿ, ಉಸಿರನ್ನ ಬಿಡ್ತಾ ಮುಂದಕ್ಕೆ, ಮತ್ತೆ ಉಸಿರನ್ನ ತಗೊಳ್ತಾ ಹಿಂದಕ್ಕೆ, ಉಸಿರನ್ನ ಬಿಡ್ತಾ ಮುಂದಕ್ಕೆ. 3, 4, 5. ಈ ವ್ಯಾಯಾಮನ ನೀವು ಇಷ್ಟೇ ಸಲ ಮಾಡಬೇಕು ಅಂತ ಇಲ್ಲ, 5ರಿಂದ 10 ಸಲ ನಿಮಗೆ ಲೂಸ್ ಆಗಿದೆ, ಆರಾಮ ಅನ್ನಿಸ್ತಿದೆ ಅನ್ನೋಷ್ಟು ಸಲನೂ ಇದನ್ನು ಅಭ್ಯಾಸ ಮಾಡ್ಬೋದು. ಈಗ ಮುಂದಿಂದು ಸೈಡ್ಗೆ ಬೆಂಡ್ ಮಾಡೋದನ್ನು. ಉಸಿರನ್ನ ತಗೊಳ್ತಾ ನಿಮ್ಮ ಕತ್ತನ್ನು ಬಲಭಾಗಕ್ಕೆ ಬೆಂಡ್ ಮಾಡಿ ನಿಮ್ಮ ಕಿವಿನ ಭುಜಕ್ಕೆ ಮುಟ್ಸೋದಕ್ಕೆ ಪ್ರಯತ್ನ ಪಡಿ. ಮತ್ತೆ ಉಸಿರನ್ನ ತಗೊಳ್ತಾ ಮೇಲಕ್ಕೆ ಬನ್ನಿ. ಈಗ ಮತ್ತೆ ಉಸಿರನ್ನ ಬಿಡ್ತಾ ಎಡಕ್ಕೆ.
ಉಸಿರನ್ನ ತಗೊಳ್ತಾ ಮೇಲಕ್ಕೆ. ಈ ಅಭ್ಯಾಸ ಮಾಡುವಾಗ ನೀವು ಕಿವಿನ ಭುಜಕ್ಕೆ ಮುಟ್ಟಿಸ್ಬೇಕು ಅಂತ ಅಂದ್ಬಿಟ್ಟು ಹೀಗೆ ಭುಜದ ಮೇಲೆ ಎತ್ಬಿಟ್ಟು ಮುಟ್ಸೋದಿಕ್ಕೆ ಹೋಗಬೇಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಹೇಗಾಗುತ್ತೋ ಹಾಗೆ ಅಭ್ಯಾಸ ಮಾಡಿ. ಇದೇ ರೀತಿ ಬಲಕ್ಕೆ ಮತ್ತು ಎಡಕ್ಕೆ 5-5 ಸಲ ಅಭ್ಯಾಸನ ಮಾಡ್ಬೋದು. ಈಗ ಮುಂದಿನ ಎಕ್ಸಸೈಸ್ ಕತ್ತನ್ನ ಸೈಡ್ಗೆ ಟರ್ನ್ ಮಾಡೋದು. ಹೇಗೆ ಅಂತ ನೋಡ್ಕೊಳ್ಳಿ. ಫಸ್ಟು ಉಸಿರನ್ನ ತಗೊಳ್ತಾ ಸಂಪೂರ್ಣವಾಗಿ ನಿಮ್ಮ ಕತ್ತನ್ನ ಬಲಕ್ಕೆ ತಿರುಗಿಸ್ಬೇಕು. ತಿರುಗಿಸಿದಾಗ ನಿಮ್ಮ ಗಲ್ಲ ಭುಜಕ್ಕೆ ಆದಷ್ಟು ನೇರವಾಗಿ ತರೋದಕ್ಕೆ ಪ್ರಯತ್ನ ಪಡಿ. ಮತ್ತೆ ಉಸಿರನ್ನ ಬಿಡ್ತಾ ಕತ್ತನ್ನ ಮಧ್ಯಕ್ಕೆ ತಗೊಂಡು ಬನ್ನಿ. ಮತ್ತೆ ಉಸಿರನ್ನ ತಗೊಳ್ತಾ ಎಡಕ್ಕೆ, ಉಸಿರನ್ನ ಬಿಡ್ತಾ ಮಧ್ಯಕ್ಕೆ. ಹೀಗೆ ಬಲಕ್ಕೆ ಮತ್ತು ಎಡಕ್ಕೆ ಅಭ್ಯಾಸ ಮಾಡಬೇಕು. ಉಸಿರನ್ನ ತಗೊಳ್ತಾ ಎಡಕ್ಕೆ ಬಲಕ್ಕೆ ನೋಡಬೇಕು, ಬಿಡ್ತಾ ಮಧ್ಯಕ್ಕೆ, ಮತ್ತೆ ಉಸಿರನ್ನ ತಗೊಳ್ತಾ ಎಡಕ್ಕೆ, ಬಿಡ್ತಾ ಮಧ್ಯಕ್ಕೆ. ಹೀಗೆ ಬಲಕ್ಕೆ ಮತ್ತು ಎಡಕ್ಕೆ ತಿರುಗಿಸೋದು. ಇದು ಮೂರನೇ ಎಕ್ಸಸೈಸ್. ಮತ್ತಷ್ಟು ಶಿಥಿಲಕರಣ ವ್ಯಾಯಾಮದ ಬಗ್ಗೆ ತಿಳ್ಕೊಳ್ಳೋಣ. ಕತ್ತಿನ ಎಕ್ಸಸೈಸ್ ಬಗ್ಗೆ ಒಂದು ಹೇಗೆ ಮಾಡೋದು ಅಂತ ತಿಳ್ಕೊಂಡಿದ್ರ. ನಾಲ್ಕನೇದು ಬಂದು ನೆಕ್ ರೊಟೇಷನ್. ಕತ್ತನ್ನು ಸಂಪೂರ್ಣವಾಗಿ 360 ಡಿಗ್ರಿ ರೊಟೇಟ್ ಮಾಡೋದು. ನಿಧಾನವಾಗಿ ಕತ್ತನ್ನ ಕೆಳಗೆ ತಂದು ಗಲ್ಲನ ಚೆಸ್ಟ್ಗೆ ಮುಟ್ಟಿಸ್ಬೇಕು. ಈಗ ನಿಧಾನವಾಗಿ ಉಸಿರನ್ನ ತಗೊಳ್ತಾ ಕತ್ತನ್ನ ಬಲಗಡೆಗೆ ತಗೊಂಡು ಹೋಗಿ ಬಲಗಡೆಯಿಂದ ಹಿಂದಕ್ಕೆ ತಗೊಂಡು ಹೋಗ್ಬೇಕು. ಮತ್ತೆ ಉಸಿರನ್ನ ಬಿಡ್ತಾ ಎಡಗಡೆಯಿಂದ ಮುಂದಕ್ಕೆ ತಗೊಂಡು ಬರಬೇಕು. ಉಸಿರನ್ನ ತಗೊಳ್ತಾ ಬಲಗಡೆಯಿಂದ ಹಿಂದಕ್ಕೆ ತಗೊಂಡು ಹೋಗಿ, ಉಸಿರನ್ನ ಬಿಡ್ತಾ ಎಡಗಡೆಯಿಂದ ಮುಂದಕ್ಕೆ ತಗೊಂಡು ಬನ್ನಿ. ತುಂಬ ಜನ ಕತ್ನೋವಿರೋರು ಅಥವಾ ತಲೆ ಚಕ್ಕರ್ ಬರುತ್ತೆ, ವರ್ಟಿಗೋ ಈ ಸಮಸ್ಯೆ ಇರೋರು ಈ ಅಭ್ಯಾಸ ಮಾಡುವಾಗ ತಲೆ ಸುತ್ತ ಬರೋವಂಥ ಚಾನ್ಸಸ್ ಇರುತ್ತೆ. ಆದ್ರಿಂದಾಗಿ ಇದನ್ನು ಮಾಡುವಾಗ ಕಣ್ಣನ್ನು ಮುಚ್ಚಿ ಮಾಡೋದಕ್ಕೆ ಹೋಗಬೇಡಿ, ಕಣ್ಣನ್ನು ತೆಗೆದು ಮಾಡಿ ಮತ್ತು ನಿಧಾನವಾಗಿ ಅಭ್ಯಾಸನ ಮಾಡಿ. ಈಗ ಒನ್ ಡೈರೆಕ್ಷನಲ್ಲಿ ಆಯಿತು, ಮತ್ತೊಂದು ಡೈರೆಕ್ಷನಲ್ಲಿ ಮಾಡೋಣ. ಕತ್ತನ್ನು ಕೆಳಗೆ ತಂದು ಉಸಿರನ್ನ ತಗೊಳ್ತಾ ಎಡಗಡೆಯಿಂದ ಹಿಂದಕ್ಕೆ ತಗೊಂಡು ಹೋಗಿ, ಉಸಿರನ್ನ ಬಿಡ್ತಾ ಬಲಗಡೆಯಿಂದ ಮುಂದಕ್ಕೆ ತಗೊಂಡು ಬನ್ನಿ. ಉಸಿರನ್ನ ತಗೊಳ್ತಾ ಎಡಗಡೆಯಿಂದ ಹಿಂದಕ್ಕೆ, ಉಸಿರನ್ನ ಬಿಡ್ತಾ ಬಲಗಡೆಯಿಂದ ಮುಂದಕ್ಕೆ. ಹೀಗೆ ಎರಡೂ ಡೈರೆಕ್ಷನಲ್ಲೂ ಕೂಡ ಈ ಅಭ್ಯಾಸನ ಮಾಡಬೇಕು. ಈಗ ಕತ್ತಿಂದ ಆಯಿತು, ನೆಕ್ಸ್ಟ್ ಬರೋದು ಭುಜ. ಭುಜದ ಯಾವ್ಯಾವ ಎಕ್ಸಸೈಸ್ ಮಾಡ್ಬೋದು ಅಂತ ನೋಡೋಣ. ಈಗ ಭುಜದ ಎಕ್ಸಸೈಸ್ ಫುಲ್ ಆರ್ಮ್ ರೊಟೇಷನ್, ಪೂರ್ತಿ ಕೈನ ಸುತ್ತೋಡ್ಸೋದು. ಎರಡೂ ಕೈಗಳನ್ನ ಮುಂದಕ್ಕೆ ತಂದು ಉಸಿರನ್ನ ತಗೊಳ್ತಾ ಕೈಗಳನ್ನ ಮೇಲಕ್ಕೆ ತನ್ನಿ, ಉಸಿರನ್ನ ಬಿಡ್ತಾ ಕೆಳಗೆ, ಮತ್ತೆ ಮುಂದಕ್ಕೆ ತನ್ನಿ, ಉಸಿರನ್ನ ತಗೊಳ್ತಾ ಮೇಲಕ್ಕೆ, ಉಸಿರನ್ನ ಬಿಡ್ತಾ ಕೆಳಗೆ. ಹೀಗೆ ನಿಧಾನವಾಗಿ ರೊಟೇಷನ್ನ ಮಾಡಬೇಕು.
ಈಗ ಒನ್ ಡೈರೆಕ್ಷನ್ ಆಯಿತು, ಇನ್ನೊಂದು ಡೈರೆಕ್ಷನಲ್ಲಿ ಮಾಡೋಣ. ಉಸಿರನ್ನ ತಗೊಳ್ತಾ ಹಿಂದೆಯಿಂದ ಮೇಲಕ್ಕೆ ತಗೊಂಡು ಬನ್ನಿ, ಉಸಿರನ್ನ ಬಿಡ್ತಾ ಮುಂದೆಯಿಂದ ಕೆಳಗೆ ತನ್ನಿ. ಈಗ ಇದು ಭುಜಗಳ ಎಕ್ಸಸೈಸಸ್. ಮತ್ತೊಂದು ಎಕ್ಸಸೈಸ್ ಇದೆ ಭುಜದ್ದು, ಆಲ್ಟರ್ನೇಟ್ ರೊಟೇಷನ್ ಅಂತ ಅಂದ್ಬಿಟ್ಟು. ಎರಡು ಕೈಗಳನ್ನ ಮೇಲಕ್ಕೆ ತಂದು ಒಂದು ಕೈನ ಮುಂದೆಯಿಂದ ರೊಟೇಟ್ ಮಾಡಬೇಕು, ಇನ್ನೊಂದು ಕೈನ ಹಿಂದೆಯಿಂದ ತರಬೇಕು. ಹೀಗೆ. ಇದು ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಬರೋದಿಲ್ಲ, ನಿಧಾನವಾಗಿ ಅಭ್ಯಾಸ ಮಾಡ್ತಾಯಿದ್ರೆ ಇದು ಬರುತ್ತೆ. ಮತ್ತು ಇದು ಬ್ರೈನನ್ನು ಕೂಡ ಸ್ಟಿಮ್ಯುಲೇಟ್ ಮಾಡುತ್ತೆ, ಥಿಂಕಿಂಗ್ ಕೆಪಾಸಿಟಿನ ಜಾಸ್ತಿ ಮಾಡುತ್ತೆ. ಈಗ ಒನ್ ಡೈರೆಕ್ಷನಲ್ಲಿ ಆಯಿತು, ಇನ್ನೊಂದು ಡೈರೆಕ್ಷನಲ್ಲಿ. ಈ ಅಭ್ಯಾಸನ ಭುಜದ ನೋವಿರೋರೆಲ್ಲರೂ ಅಭ್ಯಾಸ ಮಾಡ್ತಾಯಿದ್ರೆ ನಿಮ್ಮ ಭುಜದ ನೋವು ಕಮ್ಮಿ ಆಗುತ್ತೆ, ಮತ್ತು ಫ್ರೋಸನ್ ಶೋಲ್ಡರ್ ಈ ಸಮಸ್ಯೆ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಆದ್ರಿಂದಾಗಿ ದಿನನಿತ್ಯ ಈ ಅಭ್ಯಾಸನ ಮಾಡ್ತಾಯಿರಿ. ನೆಕ್ಸ್ಟ್ ಬಂದು ಈಗ ಭುಜ ಆಯಿತು, ಮೊಣಕೈ ಅಭ್ಯಾಸ. ಎರಡು ಕೈಗಳನ್ನ ಮುಂದಕ್ಕೆ ಚಾಚಿ, ಕೈಗಳನ್ನ ಮಡಚಿ ಮತ್ತೆ ನೇರವಾಗಿ ಮುಂದಕ್ಕೆ ಚಾಚಿ. ಹೀಗೆ 5ರಿಂದ 8 ಸಲ ಅಭ್ಯಾಸ ಮಾಡ್ಬೋದು. ಈಗ ಮೊಣಕೈಯಿಂದ ಅಭ್ಯಾಸ ಆಯಿತು. ನೆಕ್ಸ್ಟು ಕೈ ಬೆರಳಿಂದ ಅಭ್ಯಾಸ ಮಾಡೋಣ. ಕೈಗಳನ್ನ ಮುಂದಕ್ಕೆ ಚಾಚಿ, ಕೈ ಬೆರಳನ್ನ ಅಷ್ಟನ್ನು ಮುಂದಕ್ಕೆ ಚಾಚಿ ಮತ್ತೆ ಮುಷ್ಟಿ ಮಾಡಿ. ಉಸಿರನ್ನ ತಗೊಳ್ತಾ ಕೈ ಬೆರಳನ್ನ ಅಗಲಿಸಿ, ಉಸಿರನ್ನ ಬಿಡ್ತಾ ಕೈಗಳನ್ನ ಮುಷ್ಟಿ ಮಾಡಿ. ಹೀಗೆ ಉಸಿರನ್ನ ತಗೊಳ್ತಾ ಬಿಡೋ ಅಭ್ಯಾಸ. ಓಕೆ, ಈಗ ಕೈಗಳದ್ದು ಅಭ್ಯಾಸ ಯಾವ್ಯಾವ ಆಸನ ಮಾಡಬೇಕು ಅಂತ ನೋಡಿದ್ದೀರಾ. ಇದಾದ್ಮೇಲಿಂದ ನೆಕ್ಸ್ಟ್ ಬರೋವಂಥದ್ದು ಸೊಂಟ ಭಾಗದ್ದು, ಬೆನ್ನು ಮತ್ತು ಸೊಂಟದ್ದು. ಇದು ಯಾವ್ಯಾವ ಎಕ್ಸಸೈಸಸ್ ಮಾಡಬೇಕು ಅಂತ ಅಂದ್ಬಿಟ್ಟು ನೋಡೋಣ. ಇದರಲ್ಲೂ ಕತ್ತಿನಲ್ಲಿ ಇದ್ದ ಹಾಗೇನೆ 4 ವಿವಿಧ ಭಾಗಗಳಿದೆ. ಮೊದಲನೇದಾಗಿ ಮುಂದಕ್ಕೆ ಮತ್ತು ಹಿಂದಕ್ಕೆ ಬೆಂಡ್ ಆಗೋದು. ಸೊ ನಿಮಗೆ ಇದು ಮಾಡುವಾಗ ಕಾಲ್ಗಳನ್ನ ಒಟ್ಟಿಗೆ ಇಟ್ಟು ಮುಂದಕ್ಕೆ ಬೆಂಡಾಗೋಕ್ಕಾಗತ್ತೆ, ಹಿಂದಕ್ಕೂ ಬೆಂಡಾಗೋಕ್ಕಾಗತ್ತೆ ಅಂದರೆ ಒಟ್ಟಿಗೆ ಇಡ್ಬೋದು. ಇಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಂತಂದರೆ ಒಂದು ಅರ್ಧ ಅಡಿಯಷ್ಟು ಡಿಸ್ಟೆನ್ಸ್ ಇಟ್ಟು ಅಭ್ಯಾಸನ ಮಾಡ್ಬೋದು. ಈಗ ಕೈಗಳನ್ನ ಎರಡನ್ನೂ ನಿಮ್ಮ ಸೊಂಟದ ಮೇಲಿಟ್ಟು ಉಸಿರನ್ನ ತಗೊಳ್ತಾ ಹಿಂದಕ್ಕೆ ಬೆಂಡ್ ಮಾಡಬೇಕು. ಹಿಂದಕ್ಕೆ ಬೆಂಡ್ ಮಾಡ್ತಾ ನಿಮ್ಮ ಸೊಂಟನ ಮುಂದಕ್ಕೆ ಪುಷ್ ಮಾಡಬೇಕು. ಮತ್ತು ಉಸಿರನ್ನ ಬಿಡ್ತಾ ಮುಂದಕ್ಕೆ ಬೆಂಡ್ ಮಾಡಿ ಕೈಗಳನ್ನ ಮುಂದಕ್ಕೆ ಚಾಚಿ ನಿಮ್ಮ ಕೈಲಿ ಎಷ್ಟು ಮುಂದಕ್ಕೆ ಬೆಂಡ್ ಮಾಡೋಕ್ಕಾಗುತ್ತೋ ಅಷ್ಟು ಮುಂದಕ್ಕೆ ಬೆಂಡ್ ಮಾಡಿ ಮತ್ತು ಬೆನ್ನನ್ನು ನೇರವಾಗಿಟ್ಟಿರಿ. ಉಸಿರನ್ನ ತಗೊಳ್ತಾ ಹಿಂದಕ್ಕೆ ಬೆಂಡ್ ಮಾಡಿ, ಉಸಿರನ್ನ ಬಿಡ್ತಾ ಮುಂದಕ್ಕೆ, ಉಸಿರನ್ನ ತಗೊಳ್ತಾ ಹಿಂದಕ್ಕೆ, ಉಸಿರನ್ನ ಬಿಡ್ತಾ ಮುಂದಕ್ಕೆ. ಇದು ಬೆನ್ನಿಗೆ ಮೊದಲನೇದಾದಿರೋ ಎಕ್ಸಸೈಸ್. ಇದಾದ್ಮೇಲಿಂದ ಮತ್ತೊಂದು ಸೈಡ್ಗೆ ಬೆಂಡ್ ಮಾಡೋದು. ಇದರಲ್ಲಿ ಸ್ವಲ್ಪ ಕಾಲನ್ನು ದೂರ ಇಡಿ, ಅರ್ಧ ಅಡಿ ಅಷ್ಟು ದೂರ ಇಟ್ಟು ಎರಡೂ ಕೈಗಳನ್ನ ಹೀಗೆ ಬೆರಳನ್ನು ಇಂಟರ್ಲಾಕ್ ಮಾಡಬೇಕು. ಇಂಟರ್ಲಾಕ್ ಮಾಡಿ ಮೇಲಕ್ಕೆ ಸ್ಟ್ರೆಚ್ ಮಾಡಬೇಕು. ಎರಡು ಕೈಗಳನ್ನ ಮೇಲಕ್ಕೆ ಎತ್ತಬೇಕು. ಕೈಗಳು ನೇರವಾಗಿರಬೇಕು, ಹೀಗೆ ಬೆಂಡ್ ಮಾಡಿ ಇಡಬೇಡಿ, ನೇರವಾಗಿರಲಿ. ಮತ್ತು ಉಸಿರನ್ನ ತಗೊಳ್ತಾ ಬಲಕ್ಕೆ ಬೆಂಡ್ ಮಾಡಬೇಕು. ಉಸಿರನ್ನ ತಗೊಳ್ತಾ ಮೇಲಕ್ಕೆ, ಉಸಿರನ್ನ ಬಿಡ್ತಾ ಎಡಕ್ಕೆ, ಮತ್ತೆ ಉಸಿರನ್ನ ತಗೊಳ್ತಾ ಮೇಲಕ್ಕೆ. ಹೀಗೆ ಎರಡೂ ಸೈಡ್ಗೂ ಅಭ್ಯಾಸ ಮಾಡಬೇಕು. ಅಭ್ಯಾಸ ಮಾಡುವಾಗ ಸೈಡ್ಸಲ್ಲಾಗೋ ಸ್ಟ್ರೆಚ್ಚನ್ನು ಅಬ್ಸರ್ವ್ ಮಾಡಬೇಕು. ಸಮಸ್ಥಿತಿ. ಇದು ಮತ್ತೊಂದಾದ ಬೆನ್ನಿನ ಎಕ್ಸಸೈಸ್. ಇದಾದ್ಮೇಲಿಂದ ಸೈಡ್ಗೆ ಟ್ವಿಸ್ಟ್ ಮಾಡೋದು. ಇದರಲ್ಲೂ ಕೂಡ ಕಾಲ್ಗಳೆರಡೂ ಅರ್ಧ ಅಡಿ ಅಂತರ ಇರಬೇಕು. ಕೈ ಎರಡನ್ನೂ ಎದೆ ಮುಂದೆ ಹೀಗೆ ನೇರವಾಗಿ ಚಾಚಬೇಕು. ಮತ್ತು ನಿಧಾನವಾಗಿ ಬಲಗಡೆಗೆ ತಿರುಗಿ ಬಲಗೈನ ನೇರ ಮಾಡಬೇಕು. ಮತ್ತು ಹಿಂದಕ್ಕೆ ನೋಡಬೇಕು. ನಿಧಾನವಾಗಿ ಮಧ್ಯಕ್ಕೆ ಬರಬೇಕು. ಮತ್ತು ಇದೇ ಥರ ಎಡಗಡೆ ರಿಪೀಟ್ ಮಾಡಬೇಕು. ಎಡಗಡೆಗೆ ತಿರುಗಿ ಎಡಗೈನ ನೇರ ಮಾಡಿ ಹಿಂದಕ್ಕೆ ನೋಡಿ ಮಧ್ಯಕ್ಕೆ. ಇದೇ ರೀತಿ ಸ್ವಲ್ಪ ವೇಗವಾಗಿ ಮಾಡೋಣ. ಇದು ಬೆನ್ನಿಗೆ ಅಂತ ಮಾಡುವಂಥ ಮೂರನೇ ಎಕ್ಸಸೈಸ್. ಈಗ ಬೆನ್ನಿದ ಮೂರು ಎಕ್ಸಸೈಸ್ ತಿಳ್ಕೊಂಡಿದ್ರ, ನಾಲ್ಕನೇದು ಯಾವುದು ಅಂತ ಅಂದ್ಬಿಟ್ಟು ನೋಡೋಣ. ಎರಡು ಕೈಗಳನ್ನ ಸೊಂಟದ ಮೇಲೆ ಇಟ್ಟು ಕಾಲ್ಗಳ ಮಧ್ಯೆ ಅಷ್ಟೇ ಅರ್ಧ ಅಡಿಯಷ್ಟೇ ಅಂತರ ಇರಲಿ. ನಿಧಾನವಾಗಿ ಹೊಟ್ಟೆ ಭಾಗನ ಮುಂದಕ್ಕೆ ತಂದು ಹೊಟ್ಟೆನ ಪೂರ್ತಿ ರೊಟೇಷನ್ ಮಾಡೋದು, ಸೊಂಟ ಭಾಗನ. ನಿಧಾನವಾಗಿ ಎಡಗಡೆಯಿಂದ ಹಿಂದಕ್ಕೆ ತನ್ನಿ, ಮತ್ತೆ ಬಲಕ್ಕೆ ಬಂದು ಮುಂದಕ್ಕೆ, ಹೀಗೆ ಸಂಪೂರ್ಣವಾಗಿ ರೊಟೇಷನ್ ಮಾಡಬೇಕು. ಕ್ಲಾಕ್ ವೈಸ್ ರೊಟೇಷನ್ ಮಾಡಬೇಕು ಹೀಗೆ. ಈಗ ಒನ್ ಡೈರೆಕ್ಷನಲ್ಲಿ ಆಯಿತು, ಮತ್ತೆ ಇನ್ನೊಂದು ಡೈರೆಕ್ಷನಲ್ಲಿ ಮಾಡೋಣ. ಹೊಟ್ಟೆನ ಮುಂದಕ್ಕೆ ತಳ್ಳಿ ಎಡಗಡೆಯಿಂದ ಹಿಂದಕ್ಕೆ ತೊಗೊಂಡು ಹೋಗಿ, ಮತ್ತೆ ಬಲಗಡೆಯಿಂದ ಮುಂದಕ್ಕೆ ತೊಗೊಂಡು ಬನ್ನಿ ಹೀಗೆ.
ಈ ರೀತಿ ಎರಡು ಡೈರೆಕ್ಷನಲ್ಲಿ ಸೊಂಟ ಭಾಗನ ತಿರುಗಿಸ್ಬೇಕು. ಇದು ನಾಲ್ಕೂ ಬೆನ್ನಿಗೆ ಅಂತ ಅಂದ್ಬಿಟ್ಟು ಬೆನ್ನು ಮತ್ತು ಸೊಂಟ ಭಾಗಕ್ಕೆ ಅಂತ ಮಾಡೋ ಎಕ್ಸಸೈಸಸ್. ನೆಕ್ಸ್ಟ್ ಕಾಲಿಂದ ಯಾವ್ಯಾವ ಎಕ್ಸಸೈಸಸ್ ಇದೆ ಅಂತ ನೋಡೋಣ. ಈಗ ಕಾಲಿಂದು ಯಾವ್ಯಾವ ಆಸನ ಮಾಡ್ಬೋದು, ಯಾವ್ಯಾವ ಎಕ್ಸಸೈಸ್ ಮಾಡ್ಬೋದು ಅಂತ ಅಂದ್ಬಿಟ್ಟು ನೋಡೋಣ. ಮತ್ತು ಈ ಅಭ್ಯಾಸ ಮಾಡುವಾಗ ನಿಮ್ಮ ಕೈಲಿ ಒಂದೇ ಕಾಲಲ್ಲಿ ನಿಂತ್ಕೊಳ್ಳೋಕ್ಕಾಗತ್ತೆ ಅಂತ ಅಂದರೆ ಮಾತ್ರ ಮಾಡಿ, ಆಗಲ್ಲ ಅಂತಂದರೆ ಕೂತ್ಕೊಂಡು ಅಭ್ಯಾಸ ಮಾಡ್ಬೋದು. ನಿಧಾನವಾಗಿ ಬಲಗಾಲ್ನ ಮೇಲಕ್ಕೆತ್ತಿ ತೊಡೆನ ಕೈಗಳಿಂದ ಹಿಡ್ಕೊಳ್ಳಿ. ಹೀಗೆ ನಿಮ್ಮ ಕೈಲಿ ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತೆ ಅಂದರೆ ಮಾಡ್ಬೋದು, ಇಲ್ಲಾಂದರೆ ಗೋಡೆ ಸಪೋರ್ಟ್ನ ತಗೊಳ್ಬೋದು, ಇಲ್ಲಾಂದರೆ ಚೇರ್ ಮೇಲೆ ಕೂತು ಸಹ ಅಭ್ಯಾಸ ಮಾಡ್ಬೋದು. ಈಗ ನಿಧಾನವಾಗಿ ಉಸಿರನ್ನ ತಗೊಳ್ತಾ ಕಾಲನ್ನು ಮುಂದಕ್ಕೆ ಚಾಚಿ, ಉಸಿರನ್ನ ಬಿಡ್ತಾ ಹಿಂದಕ್ಕೆ, ತಗೊಳ್ತಾ ಮುಂದಕ್ಕೆ, ಬಿಡ್ತಾ ಹಿಂದಕ್ಕೆ. ಮತ್ತು ಈ ಅಭ್ಯಾಸ ನಿಮ್ಮ ಮಂಡಿ ನೋವಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಿಂತ್ಕೊಂಡು ಮಾಡೋಕ್ಕಾಗಲ್ಲ ಅಂತಂದರೆ ಕೂತ್ಕೊಂಡು ದಿನನಿತ್ಯ ಇದನ್ನು ಅಭ್ಯಾಸ ಮಾಡೋದು ನಿಮಗೆ ಉಪಯೋಗಕ್ಕೆ ಬರುತ್ತೆ. ಇದು ಮೊದಲನೇ ಎಕ್ಸಸೈಸ್. ಇದರಲ್ಲೇ ಇನ್ನೊಂದು ಎಕ್ಸಸೈಸು ರೊಟೇಷನ್. ಇಲ್ಲೇನೇ ಹೀಗೆ ರೌಂಡ್ನ ಹಾಕಬೇಕು. ಮತ್ತು ಉಸಿರನ್ನ ತಗೊಳ್ತಾ ಮುಂದಕ್ಕೆ, ಉಸಿರನ್ನ ಬಿಡ್ತಾ ಹಿಂದಕ್ಕೆ ಹೋಗಬೇಕು. ಹೀಗೆ ಒನ್ ಡೈರೆಕ್ಷನಲ್ಲಿ ಮಾಡಾದಮೇಲೆ ಮತ್ತೊಂದು ಡೈರೆಕ್ಷನಲ್ಲಿ ಇದನ್ನೇ ಅಭ್ಯಾಸ ಮಾಡಬೇಕು. ಇದಿಷ್ಟೂ ಮಂಡಿಗೆ ಅಂತ ಅಂದ್ಬಿಟ್ಟು ಮಾಡೋ ಎಕ್ಸಸೈಸ್. ಈಗ ಮಂಡಿದಾಯಿತು, ಅದಾದಮೇಲಿಂದ ಮೊಣಕಾಲಿಂದ ಎಕ್ಸಸೈಸಿಗೆ ಹೋಗೋಣ. ಈಗ ಮತ್ತೆ ಇದನ್ನು ನಿಮ್ಮ ಕೈಲಿ ನಿಂತ್ಕೊಂಡು ಮಾಡೋಕ್ಕಾದರೆ ಮಾಡ್ಬೋದು, ಇಲ್ಲಾಂದರೆ ಕೂತ್ಕೊಂಡು ಮಾಡ್ಬೋದು. ಕಾಲನ್ನು ಸ್ವಲ್ಪ ಮಾತ್ರ ನೆಲದಿಂದ ಮೇಲಕ್ಕೆ ಎತ್ತಬೇಕು. ಉಸಿರನ್ನ ತಗೊಳ್ತಾ ಪಾದನ ಮೇಲಕ್ಕೆ ಮಾಡಬೇಕು. ಉಸಿರನ್ನ ಬಿಡ್ತಾ ಪಾದ ಕೆಳಕ್ಕೆ, ತಗೊಳ್ತಾ ಮೇಲಕ್ಕೆ, ಉಸಿರನ್ನ ಬಿಡ್ತಾ ಕೆಳಗೆ. ಹೀಗೆ ಅಭ್ಯಾಸನ ಮಾಡಬೇಕು. ಇದಾದ್ಮೇಲಿಂದ ಕಾಲನ್ನು ಒಳಕ್ಕೆ ಮತ್ತು ಹೊರಮುಖವಾಗಿ ಮಾಡೋದು ಹೀಗೆ. ಇದು ಎರಡನೇ ಎಕ್ಸಸೈಸ್. ಇದಾದ ನಂತರ ಪಾದನ ಪೂರ್ತಿ ರೊಟೇಟ್ ಮಾಡೋದು. ಮೊದಲನೇದಾಗಿ ಒನ್ ಡೈರೆಕ್ಷನಲ್ಲಿ, ಇನ್ನೊಂದು ಸಲ ಇನ್ನೊಂದು ಡೈರೆಕ್ಷನಲ್ಲಿ. ಇದಿಷ್ಟು ನೀವು ನಿಂತ್ಕೊಂಡು ಮಾಡ್ಬೋದಾದಂಥ ಶಿಥಿಲಕರಣ ವ್ಯಾಯಾಮಗಳು. ಕತ್ತಿಂದ ಹಿಡಿದು ಕಾಲಿನ ತುದಿವರೆಗೂ ಎಲ್ಲ ಜಾಯಿಂಟ್ಸ್ಗಳನ್ನು ಲೂಸ್ನಿಂಗ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಇರೋವಂಥದ್ದು ಇದು. ಈಗ ನಿಂತ್ಕೊಂಡು ಯಾವ್ಯಾವ ಶಿಥಿಲಕರಣ ವ್ಯಾಯಾಮ ಮಾಡ್ಬೋದು ಅಂತ ಅಂದ್ಬಿಟ್ಟು ನೋಡಿದ್ದೀರಾ. ಕೆಲವು ಕೂತ್ಕೊಂಡು ಸಹ ಮಾಡ್ಬೋದು. ಅದು ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನೋಡೋಣ. ಎಲ್ಲರೂ ಕೂತ್ಕೊಳ್ಳಿ.
ನೀವಾಗಲೇ ನೋಡಿದ ಹಾಗೆ ಕತ್ತಿನ ಎಕ್ಸಸೈಸ್ನ ಕೂತ್ಕೊಂಡು ಹಾಗೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ಫುಲ್ ಆರ್ಮ್ ರೊಟೇಷನ್ ಪೂರ್ತಿ ಕೈನ ನೇರವಾಗಿ ಚಾಚಿ ಮಾಡೋದು ಕಷ್ಟ ಆಗುತ್ತೆ. ಆದ್ದರಿಂದ ಆ ಟೈಮಲ್ಲಿ ಹೀಗೆ ಕೈಗಳನ್ನ ಮಡಚಿ ಅಭ್ಯಾಸ ಮಾಡ್ಬೋದು. ಅದು ಸಹ ಭುಜಕ್ಕೆ ಎಕ್ಸಸೈಸ್ನ ಕೊಡುತ್ತೆ. ಹೇಗೆ ಅಂತ ಒಂದ್ಸಲ ಬೇಕಂತ ನೋಡ್ಕೊಳ್ಳಿ. ಹೀಗೆ ಕೈಗಳನ್ನ, ಎರಡು ಕೈಗಳನ್ನ ಭುಜದ ಮೇಲಿಟ್ಟು ಈ ಮೊಣಕೈನ ಮುಂದೆಗಡೆ ಹೀಗೆ ಮುಟ್ಟಿಸ್ಬೇಕು. ಉಸಿರನ್ನ ತಗೊಳ್ತಾ ಕೈಗಳನ್ನೆರಡು ಮೇಲಕ್ಕೆತ್ತಿ ಉಸಿರನ್ನ ಬಿಡ್ತಾ ಹಿಂದೆಯಿಂದ ಕೆಳಗೆ ತನ್ನಿ. ಹೀಗೆ ಭುಜದ ರೊಟೇಷನ್ ಮಾಡ್ಬೋದು. ಇದೇ ರೀತಿ ಇನ್ನೊಂದು ಡೈರೆಕ್ಷನಲ್ಲಿ ಮಾಡಬೇಕು. ಇದು ಭುಜಕ್ಕೆ ನೀವು ಮಾಡ್ಬೋದಾದಂಥ ಎಕ್ಸಸೈಸು. ಇದಾದಮೇಲೆ ಬೆನ್ನಿಗೆ ಯಾವ ರೀತಿ ಎಕ್ಸಸೈಸ್ ಮಾಡ್ಬೋದು ಅಂತ ಅಂದ್ಬಿಟ್ಟು ನೋಡೋಣ. ಈಗ ನೇರವಾಗಿ ಹೀಗೆ ಕೂತಿರ್ತೀರಲ್ಲ, ನಿಮ್ಮ ಒಂದು ಕೈನ ಹೀಗೆ ಸೊಂಟದ ಪಕ್ಕದಲ್ಲಿ ನೇರವಾಗಿಡಬೇಕು. ಕೈ ಪೂರ್ತಿ ನೆಲದ ಮೇಲೆ ಟಚ್ ಆಗಬೇಕು. ಆದಷ್ಟು ನಿಮ್ಮ ದೇಹಕ್ಕೆ ಹತ್ರದಲ್ಲಿಡಿ ಕೈನ. ಮತ್ತು ಇನ್ನೊಂದು ಕೈನ ನೇರವಾಗಿ ಮೇಲಕ್ಕೆತ್ತಿ ಹೀಗೆ ಸೈಡಿಗೆ ಬೆಂಡ್ ಮಾಡಿ. ಮತ್ತು ಉಸಿರನ್ನ ತಗೊಳ್ತಾ ಮೇಲಕ್ಕೆ ಬನ್ನಿ, ಮತ್ತು ಉಸಿರನ್ನ ಬಿಡ್ತಾ ಇನ್ನೊಂದು ಡೈರೆಕ್ಷನಲ್ಲಿ. ಇದು ನೀವು ಸೈಡ್ವರ್ಡ್ ಬೆಂಡಿಂಗ್ ಏನಿದೆ ನಿಂತ್ಕೊಂಡು ಮಾಡಿದ್ದೀರಾ, ಅದರದ್ದು ಇನ್ನೊಂದು ರೂಪ ಕೂತ್ಕೊಂಡು ಮಾಡ್ಬೋದು ಇದು. ಮತ್ತೊಂದು ಸೊಂಟದ ಟ್ವಿಸ್ಟಿಂಗು, ಬೆನ್ನನ್ನು ಟ್ವಿಸ್ಟ್ ಮಾಡೋದು, ಅದು ಹೇಗೆ ಮಾಡೋದು ಅಂತ ನೋಡೋಣ. ಕಾಲ್ನೆರಡನ್ನು ಮುಂದಕ್ಕೆ ಚಾಚಿ ಮತ್ತು ಎರಡು ಕೈಗಳನ್ನ ಪೂರ್ತಿ ಟರ್ನ್ ಮಾಡಬೇಕು. ಎರಡು ಕೈಗಳನ್ನ ನೆಲದ ಮೇಲೆ ಇಡಬೇಕು ಮತ್ತು ನಿಮ್ಮ ಹಣೆನ ನೆಲಕ್ಕೆ ಮುಟ್ಟಿಸ್ಬೇಕು ಈ ರೀತಿಲಿ. ಇದೇ ರೀತಿ ಇನ್ನೊಂದು ಕಡೆನೂ ಮಾಡಬೇಕು. ಎರಡು ಕೈಗಳನ್ನ ನೆಲದ ಮೇಲೆ ಇಟ್ಟು ಹಣೆನ ನೆಲಕ್ಕೆ ಮುಟ್ಟಿಸ್ಬೇಕು. ಈ ಅಭ್ಯಾಸ ಕೂಡ ನಿಮ್ಮ ಬೆನ್ನಿಗೆ ಮತ್ತು ಸೊಂಟಕ್ಕೆ ಅಂತ ಅಂದ್ಬಿಟ್ಟಿರೋದು. ಈ ಅಭ್ಯಾಸನ ಸಹ ಕೂತ್ಕೊಂಡು ಮಾಡ್ಬೋದು. ಇದು ನಿಮ್ಮ ಬೆನ್ನೋಗೆ ತುಂಬ ಒಳ್ಳೆ ಉಪಯೋಗ ಕೊಡುತ್ತೆ ಇದನ್ನ ಅಭ್ಯಾಸ ಮಾಡೋದ್ರಿಂದಾಗಿ. ಇದು ಮತ್ತೆ ಮಾಡುವಾಗ ಮತ್ತೆ ಮುಂಚೆ ಹೇಳ್ದ ಹಾಗೇನೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ಪ್ರಯತ್ನ ಪಡೋದಕ್ಕೆ ಹೋಗಿ. ನಿಮ್ಮ ಹಣೆನ ನೆಲಕ್ಕೆ ಮುಟ್ಟಿಸ್ಲೇಬೇಕು ಅಂತ ಇಲ್ಲ. ನಿಮ್ಮ ಕೈಲಿ ಬೆಂಡ್ ಮಾಡೋಕ್ಕಾದರೆ ನಿಮಗೆ ಸ್ಪೈನಲ್ಲಿ ಒಂದು ಸ್ವಲ್ಪ ಟ್ವಿಸ್ಟಿಂಗನ್ನು ಸ್ಟ್ರೆಚ್ಚನ್ನ ಸಿಗುತ್ತೆ ಅಂತ ಅನ್ನೋದಾದರೆ ಸಾಕು. ಇದು ಒಂದಾಯಿತು. ಈಗ ನಿಮಗೆ ಕಾಲ್ಗಳಿಗೆ ಯಾವ ಎಕ್ಸಸೈಸ್ ಕೂತ್ಕೊಂಡು ಮಾಡ್ಬೋದು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಮತ್ತೆ ಕಾಲ್ಗಳು ಎರಡನ್ನೂ ಮುಂದಕ್ಕೆ ಚಾಚಿ, ಈಗ ಒಂದು ಕಾಲನ್ನು ಮಾತ್ರ ಹೀಗೆ ಮಡಚಿ ಹೊಟ್ಟೆಗೆ ಪ್ರೆಸ್ ಮಾಡಿ ಇಟ್ಕೊಳ್ಬೇಕು. ಆಗಲೇ ನಿಂತ್ಕೊಂಡು ಏನು ಎಕ್ಸಸೈಸ್ ಮಾಡಿದ್ವಿ ಅದನ್ನೇ ಈಗ ಕೂತ್ಕೊಂಡು ರಿಪೀಟ್ ಮಾಡೋದು. ಹೀಗೆ ಕಾಲನ್ನು ಹೀಗೆ ಎತ್ತಿಟ್ಟು ಹೀಗೆ ಇಟ್ಕೊಂಡಿರ್ಬೇಕು. ಸಂಪೂರ್ಣವಾಗಿ ಉಸಿರನ್ನ ಬಿಟ್ಟು ಕಾಲನ್ನ ಹೊಟ್ಟೆಗೆ ಪ್ರೆಸ್ ಮಾಡಬೇಕು. ಉಸಿರನ್ನ ತಗೊಳ್ತಾ ಕಾಲನ್ನ ನೇರವಾಗಿ ಚಾಚಬೇಕು. ಮತ್ತೆ ಇದನ್ನು ಮಾಡುವಾಗ ನಿಮ್ಮ ಕಾಲನ್ನ ನೆಲಕ್ಕೆ ಮುಟ್ಟಿಸಬಾರ್ದು. ಈ ಸಂಪೂರ್ಣ ಅಭ್ಯಾಸದಲ್ಲಿ ಕಾಲು ನೆಲಕ್ಕೆ ತಾಗಬಾರ್ದು. ಉಸಿರನ್ನ ಬಿಡ್ತಾ ಕಾಲ್ ತೊಡೆ ಭಾಗನ ಹೊಟ್ಟೆಗೆ ಪ್ರೆಸ್ ಮಾಡಬೇಕು ಮತ್ತು ಪಾದನ ದೇಹಕ್ಕೆ ಹತ್ರದಲ್ಲಿ ತರಬೇಕು. ಉಸಿರನ್ನ ತಗೊಳ್ತಾ ಮುಂದಕ್ಕೆ ಚಾಚಬೇಕು. ಮಂಡಿ ನೇರವಾಗಿರಬೇಕು ಮತ್ತು ಕಾಲು ನೆಲಕ್ಕೆ ಮುಟ್ಟಬಾರ್ದು. ಮತ್ತು ಈ ಅಭ್ಯಾಸ ಯಾರಿಗೆ ಮೊಣಕಾಲು ನೋವಿರುತ್ತೆ, ಮಂಡಿ ನೋವು ತುಂಬ ಇದೆ ಅಂತ ಅಂತೀರ, ಈ ಅಭ್ಯಾಸ ಮಾಡೋದ್ರಿಂದ ತುಂಬ ಬೇಗ ರಿಲೀಫ್ನ ಕಾಣ್ತೀರ. ಆದ್ದರಿಂದ ರೆಗ್ಯುಲರಾಗಿ ಅಭ್ಯಾಸ ಮಾಡಿ. ಇದು ಮೊಣಕಾಲಿಂದ ಆಯಿತು. ಮತ್ತು ಪಾದದ ಎಕ್ಸಸೈಸಸ್ ನೀವು ಆಗಲೇ ಏನು ಮಾಡಿದ್ರೋ ಅದನ್ನೇ ರಿಪೀಟ್ ಮಾಡ್ಬೋದು ಕೂತ್ಕೊಂಡು ಸಹ. ನೀವು ನಿಂತ್ಕೊಂಡಾದರೆ ನಿಂತ್ಕೊಂಡು ಅಭ್ಯಾಸ ಮಾಡ್ಬೋದು, ಕೂತ್ಕೊಂಡಾದರೆ ಕೂತ್ಕೊಂಡು ಅಭ್ಯಾಸ ಮಾಡ್ಬೋದು. ಆದರೆ ಯಾವಾಗ್ಲೂ ಯೋಗ ಮಾಡೋದಕ್ಕೆ ಮುಂಚೆ ಶಿಥಿಲಕರಣ ವ್ಯಾಯಾಮಗಳನ್ನ ಮಾಡಿ ಅಭ್ಯಾಸ ಮಾಡಿ. ಇವತ್ತಿನ ಸಂಚಿಕೆಯಲ್ಲಿ ಯಾವ್ಯಾವ ಶಿಥಿಲಕರಣ ವ್ಯಾಯಾಮ ಮಾಡ್ಬೋದು ಅಂತ ನೋಡ್ಕೊಂಡಿದ್ದೀರ ಅಲ್ವಾ? ಇದನ್ನು ಅಭ್ಯಾಸ ಮಾಡ್ತಾ ಇರಿ. ಆಸನಗಳನ್ನ ಮಾಡೋದಕ್ಕೆ ಮುಂಚೆ ಇದನ್ನು ಖಂಡಿತವಾಗಿ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಬೇರೆ ಬೇರೆ ಕಾಯಿಲೆಗಳಿಗೆ ಯಾವ್ಯಾವ ಆಸನ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಬಸವ ಟಿವಿಯನ್ನು. ಧನ್ಯವಾದಗಳು.